ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಮೈಸೂರಿನಲ್ಲಿರುವ ಸೆಂಟ್ ಫಿಲೋಮಿನಾ ಚರ್ಚ್ ಬಗ್ಗೆ ನೋಡ್ಕೊಂಡು ಬರೋಣ. ಈಗ ನಾವು ವೀಕ್ಷಣೆ ಮಾಡ್ತಾ ಇರೋದು ಸೆಟಲೈಟ್ ವ್ಯೂ. ಮೈಸೂರು ನಗರವು ಸಮುದ್ರ ಮಟ್ಟದಿಂದ 770 ಮೀಟರ್ ಎತ್ತರದಲ್ಲಿದೆ. ಹಾಗೆ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನಿಂದ 140 ಕಿಲೋಮೀಟರ್ ದೂರದಲ್ಲಿದೆ. ಒಡೆಯರ ರಾಜ್ಯದ ರಾಜಧಾನಿಯಾಗಿ ಮೆರೆದ ಸಾರ್ವಭೌಮರ ನಗರವಾದ ಮೈಸೂರು ಪ್ರಜ್ವಲಿಸುವ ತನ್ನ ಪುರಾತನ ವೈಭವ ಮತ್ತು ಸೊಬಗನ್ನು ಎಲ್ಲ ಕಾಲದಲ್ಲೂ ಉಳಿಸಿಕೊಂಡಿದೆ. ಮೈಸೂರಿಗೆ ಪ್ರವಾಸ ಕೈಗೊಂಡವರಿಗೆ ಒಂದಲ್ಲ ಹಲವಾರು ಪ್ರೇಕ್ಷಣೀಯ ಸ್ಥಳಗಳು ಮುದ ನೀಡುತ್ತವೆ. ಈ ಪೈಕಿ ಮೈಸೂರು ಅರಮನೆ, Jayachamarajendra art gallery, Saint Philomena church, Mysuru ಮೃಗಾಲಯ, ಚಾಮುಂಡಿ ಬೆಟ್ಟ, ಬೃಂದಾವನ ಗಾರ್ಡನ್ ಇತ್ಯಾದಿ ಅನೇಕ ಆಕರ್ಷಕ ತಾಣಗಳನ್ನು ಪ್ರವಾಸಿಗರು ಇಲ್ಲಿ ವೀಕ್ಷಣೆ ಮಾಡಬಹುದು. ಹಾಗೆ ಸೆಂಟ್ ಫಿಲೋಮೆನಾ ಚರ್ಚ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಇದು ಮೈಸೂರಿನಲ್ಲಿರುವ ಸೆಂಟ್ ಫಿಲೋಮೆನಾ ಚರ್ಚ್. ಇದು ಅವಳಿ ಗೋಪುರಗಳನ್ನು ಹೊಂದಿರುವ ಭಾರತದಲ್ಲಿ ಅತಿ ಎತ್ತರವಾದ ಚರ್ಚು. ಇದು 175 ಅಡಿ ಎತ್ತರವಾಗಿದೆ. ಏನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಪ್ರಪಂಚದಲ್ಲಿ 3 ಚರ್ಚ್ಗಳಿವೆ. ಇದು ಮೂರನೆಯ ಅತಿ ಎತ್ತರವಾದ ಚರ್ಚು, ಪ್ರಪಂಚದಲ್ಲೇ ಮೂರನೇ ಅತಿ ಎತ್ತರವಾದ ಚರ್ಚು ಇದು. ಈ ರೀತಿಯಾಗಿರ್ತಕ್ಕಂಥ ಶೈಲಿಯಲ್ಲಿ ಇದು 175 ಅಡಿ ಎತ್ತರ ಇದೆ. 175 ಫೀಟು ಹೈಟ್ ಇದೆ ಇದು. ಇದನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿರೋದು 1933ರಲ್ಲಿ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. 1941ರಲ್ಲಿ ಇದು ಕಂಪ್ಲೀಟ್ ಆಗುತ್ತೆ ಈ ಚರ್ಚು. ಇಲ್ಲಿ ಈ ಚರ್ಚನ್ನು ಕಟ್ಟಿಸಿದವರು ಯಾರು ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಈ ಚರ್ಚನ್ನು ಕಟ್ಟಲಿಕ್ಕೆ ಎಲ್ಲ ಅವಕಾಶವನ್ನು, ಎಲ್ಲ ಸಹಾಯವನ್ನು ಮಾಡ್ತಾರೆ. ಇಲ್ಲಿ ಇದೇ ಪ್ಲೇಸಲ್ಲಿ ಒಂದು ಚರ್ಚ್ ಇತ್ತು ಫಸ್ಟು. ಆ ಚರ್ಚನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರು 1843ರಲ್ಲಿ ಕಟ್ಟಿಸಿರ್ತಾರೆ. ಯಾಕೆ ಅಂತಂದರೆ ಇವರು ರಾಜಧಾನಿಯನ್ನು ಒಡೆಯರು ಏನು ಮಾಡ್ತಾರೆ ಅಂದರೆ ತಮ್ಮ ರಾಜಧಾನಿಯನ್ನು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ತೊಗೊಂಡು ಬರ್ತಾರೆ. ಆಗ ಬ್ರಿಟಿಷರು ತಮ್ಮ ಪ್ರಾರ್ಥನೆಗಾಗಿ ಚರ್ಚ್ ಬೇಕು ಅಂದಾಗ ಇಲ್ಲೊಂದು ಚರ್ಚನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರು ಕಟ್ಟಿಸಿಕೊಡ್ತಾರೆ. ಅದು 1843, 1843. ಈಗೇನು ವೀಕ್ಷಣೆ ಮಾಡ್ತಾ ಇದೆಯಲ್ಲ, ಇದು ಪ್ರಾರ್ಥನಾ ಹಾಲು. ಇಲ್ಲಿ ಒಂದು 800 ಜನ ಕುಳಿತುಕೊಳ್ಬೋದು.
ಹಾಗಾದರೆ ಇದನ್ನು ಯಾಕೆ ಮತ್ತೆ ಇಲ್ಲಿ ಕಟ್ಟಿದ್ರು ಅಂತಂದರೆ, ಕಾಲಾಂತರದಲ್ಲಿ ಜನಸಂಖ್ಯೆ ಹೆಚ್ಚಾಗ್ತಾ ಹೋಯಿತು. ಆವಾಗ ಏನು ಮಾಡ್ತಾರೆ ಅಂತಂದರೆ, ಇಲ್ಲಿ ಮತ್ತಷ್ಟು ಭೂಮಿಯನ್ನು ಈ ನಾಲ್ವಡಿ ಕೃಷ್ಣರಾಜ ಒಡೆಯರು ದಾನವನ್ನು ಮಾಡ್ತಾರೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸ್ವಲ್ಪ ಸಹಾಯವನ್ನು ಕೂಡ ಮಾಡ್ತಾರೆ. ಅವರ ಒಂದು ಸಹಾಯದೊಂದಿಗೆ 1933ರಿಂದ 1941ರಲ್ಲಿ ಏನು ಮಾಡ್ತಾರೆ, ಈ ಒಂದು ಚರ್ಚನ್ನು ಕಟ್ಟಿಸ್ತಾರೆ. ಇಲ್ಲಿ ಅಂಡರ್ ಗ್ರೌಂಡಲ್ಲಿ ನೀವು ನೋಡ್ಬೋದು, ಇದು ಏನು ಕಾಣಿಸ್ತಾ ಇದೆ ಅಲ್ಲ ಮೂರ್ತಿ, ಇದು ಫಿಲೋಮಿನಾದು. ಅಲ್ಲಿ ನೀವು ಮುಂದ್ಗಡೆ ಕಾಣಿಸ್ತಾ ಇದೆಯಲ್ಲ ಗ್ಲಾಸಲ್ಲಿ, ಸೆಂಟ್ ಫಿಲೋಮಿನಾ ಅದು. ಅದರ ಬಗ್ಗೆ ಒಂದು ಚಿಕ್ಕ ಕತೆ ಇದೆ, ನೋಡೋಣ ಅದನ್ನು ಕೂಡ. ನೀವಲ್ಲಿ ಏನು ಗ್ಲಾಸಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ ಅದು ಫಿಲೋಮಿನಾದು. ಇಲ್ಲೇನಿದೆ ಅಲ್ವಾ, ಇಲ್ಲಿ ಡೊನೇಟ್ ಮಾಡಿದವರು ಏನು ಸಿಂಗಾಪುರದಿಂದ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಪ್ರಪಂಚದ ಬೇರೆ ಬೇರೆ ಸ್ಥಳದಿಂದ ಏನು ಮಾಡಿದ್ದಾರೆ ಅಂದರೆ ಈ ಚರ್ಚನ್ನು ಕಟ್ಟಲಿಕ್ಕೆ ಧನ ಸಹಾಯವನ್ನು ಮಾಡಿದ್ದಾರೆ. ಆ ಧನ ಸಹಾಯವನ್ನು ಮಾಡಿರ್ತಕ್ಕಂಥವರ ಹೆಸರನ್ನು ಇಲ್ಲಿ ಬರೆಯಲಾಗಿದೆ. ಅಂಡರ್ಗ್ರೌಂಡ್ ಬೋರ್ಡಲ್ಲಿ ನೀವೇನು ನೋಡ್ತಾ ಇದ್ದಿಲ್ಲ, ಈ ಬೋರ್ಡಲ್ಲಿ ಬರೆಯಲಾಗಿದೆ. ಈ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಏನಿದು ಕಟ್ಟಡ ಮಾಡಿದರು ಅಂತ ಹೇಳಿದ್ವಲ್ಲ 1933ರಿಂದ 41ರವರೆಗೂ. ಆಗ ಇದರ ಮೇಲ್ವಿಚಾರಣೆ ಯಾರು ನೋಡ್ಕೊಳ್ತಿದ್ರು ಅಂದರೆ ಬಿಷಪ್ ರೆನೆಫ್ಯುನಾ ಅಂತ ಅವರು ಈ ಎಲ್ಲ ಮೇಲ್ವಿಚಾರಣೆಯನ್ನು ನೋಡ್ಕೊಳ್ತಾ ಇದ್ರು. ಈ ಶೈಲಿ ಏನು ಇದು, ಏನು ನಾವು ನಿಯೋ ಗೋತಿಕ್ ಶೈಲಿಯಲ್ಲಿರ್ತಕ್ಕಂಥ ಈ ಚರ್ಚ್ ಇದೆ ಅಲ್ವಾ, ಎರಡು ಅವಳಿ ಗೋಪುರಗಳನ್ನು ಹೊಂದಿದೆ. ಇದು ನಿಯೋ ಗೋತಿಕ್ ಶೈಲಿಯಲ್ಲಿದೆ. ಪ್ರಪಂಚದಲ್ಲಿ ಅತಿ ಎತ್ತರವಾಗಿರೋದು ಫಸ್ಟು ಜರ್ಮನಿಯಲ್ಲಿದೆ, ಎರಡನೇದು ನ್ಯೂಯಾರ್ಕ್ದಲ್ಲಿದೆ, ಮೂರನೇದು ಮೈಸೂರಲ್ಲಿರೋದು. ಇದು ಯಾವ ಶೈಲಿಯಲ್ಲಿದೆ ಅಂದರೆ ನಿಯೋ ಗೋತಿಕ್ ಶೈಲಿಯಲ್ಲಿ ಅದ. ಇದರ ವಾಸ್ತುಶಿಲ್ಪಿ ಯಾರು ಅಂತಂದರೆ ಫ್ರೆಂಚ್ ವಾಸ್ತುಶಿಲ್ಪಿ ಡಾಲಿ ಅಂತ. ಇದರ ವಾಸ್ತುಶಿಲ್ಪಿ ಯಾರಂದರೆ ಡಾಲಿ ಅಂತ ಬರ್ತಾನೆ. ಹಾಗಾದರೆ ಇದರ ಹಿನ್ನೆಲೆ ಏನು ಅಂತ ನೋಡೋದಾದರೆ, ಗ್ರೀಕ್ ದೇಶದಲ್ಲಿ ದಂಪತಿಗಳಿಗೆ ಮಗು ಆಗಿರೋದಿಲ್ಲ. ಅಂದರೆ ಫಿಲೋಮಿನಾ ಅನ್ನೋ ತಂದೆ ತಾಯಿಗಳಿಗೆ ಮಗು ಆಗದೇ ಇದ್ದಾಗ ಅವರು ಪಾದ್ರಿಯನ್ನು ಭೇಟಿಯಾದಾಗ ಪಾದ್ರಿಯವರು ಹೇಳ್ತಾರೆ, ನಿಮಗೆ ಮಗು ಆದರೆ ಆ ಮಗುವನ್ನು ಧರ್ಮ ಪ್ರಚಾರ, ಕ್ರೈಸ್ತ ಧರ್ಮವನ್ನು ನೀವು ಸ್ವೀಕಾರ ಮಾಡಬೇಕು, ಹಾಗೆ ಧರ್ಮ ಪ್ರಚಾರಕ್ಕಾಗಿ ಆ ಮಗುವನ್ನು ಕೊಡಬೇಕು ಅಂತ ಹೇಳಿದಾಗ ಆಯಿತು ಅಂತ ತಿಳ್ಕೊಂಡು ಹೇಳಿದಾಗ ಅವರಿಗೆ ಮಗು ಆಗತ್ತೆ. ಆ ಮಗುವಿಗೆ 13 ವರ್ಷ ಆಗಿರುತ್ತೆ. ಆ ಮಗುವನ್ನು ರಾಜನ ಹತ್ರ, ರೋಮ್ ರಾಜನ ಹತ್ರ ಕಳಿಸಿರ್ತಾರೆ. ಆಗ ರೋಮ್ ರಾಜ ಏನು ಮಾಡ್ತಾನೆ ಅಂದರೆ ಅವಳ ಸೌಂದರ್ಯಕ್ಕೆ ಮರುಳಾಗ್ಬಿಟ್ಟು ಅವನ ಮದುವೆ ಆಗಲಿಕ್ಕೆ ಇಚ್ಛಿಸ್ತಾನೆ. ಅವಳು ಒಪ್ಪದೇ ಇದ್ದಾಗ ಅವಳ ಶಿರಚ್ಛೇದನ ಮಾಡ್ತಾನೆ. ಆಗ ಶಿರಚ್ಛೇದನ ಇದೆಲ್ಲ ನಡೆದಿರೋದು 4ನೇ ಶತಮಾನದಲ್ಲಿ. ಆ ರೋಮ್ ದೊರೆ ಯಾರು ಅಂದರೆ ಡಿಕ್ಲೇಷನ್ ಅಂತ. ಆ ಡಿಕ್ಲೇಷನ್ ಅನ್ನೋ ದೊರೆ ಏನು ಮಾಡಿಬಿಡ್ತಾನೆ, ಆ ಫಿಲೋಮಿನಾನ ಕೊಂದು ಹಾಕ್ಬಿಡ್ತಾನೆ. ಅಂದಿನಿಂದ ಏನಾಗುತ್ತೆ ಅಂತಂದರೆ ಆ ಫಿಲೋಮಿನಾ ಅಂದಮೇಲೆ ಒಂದು ಚರ್ಚನ್ನು ಕಟ್ತಾರೆ. ಹೀಗೆ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯವರು ಏನು ಪ್ಲೇಸನ್ನು ಕೊಟ್ಟಾಗ ಇಲ್ಲೂ ಕೂಡ ಒಂದು ಹೊಸ ಚರ್ಚನ್ನು ಕಟ್ಟಬೇಕು ಅಂತಂದಾಗ ಏನು ಮಾಡ್ತಾರೆ ಅಂದರೆ ಫಿಲೋಮಿನಾ ಚರ್ಚನ್ನು ಕಟ್ಟೋಣ ಅಂತ ತಿಳ್ಕೊಂಡು ಸೆಂಟ್ ಫಿಲೋಮಿನಾ ಚರ್ಚನ್ನು ಮೈಸೂರಲ್ಲಿ ಕಟ್ತಾರೆ. ಇದು ಪ್ರಪಂಚದಲ್ಲಿ ಮೂರನೇ ಎತ್ತರವಾಗಿರ್ತಕ್ಕಂಥದ್ದು. ಫಸ್ಟ್ ಇರೋದು ಜರ್ಮನಿಯಲ್ಲಿ, ಎರಡನೇದು ನ್ಯೂಯಾರ್ಕಲ್ಲದ, ಮೂರನೇದು ಮೈಸೂರಲ್ಲದ. ಮೈಸೂರಿನಲ್ಲಿರೋ ಈ ಫಿಲೋಮಿನಾ ಚರ್ಚು 175 ಅಡಿ ಎತ್ತರವಾಗಿದೆ.
ಇದು ವಿದೇಶಿ ಅರಸರಿಗೂ ಹಾಗೆ ಭಾರತೀಯ ಅರಸರಲ್ಲಿರುವ ಮಾನವೀಯ ಗುಣಗಳನ್ನು ತಿಳಿಸುವ ಒಂದು ಅಂಶ ಅಂತ ಅನ್ಬೋದು. ಯಾಕೆಂದರೆ ರೋಮ್ ದೊರೆ ಅವಳ ಸೌಂದರ್ಯಕ್ಕೆ ಮರುಳಾಗಿ ಅವಳನ್ನು ಕೊಲೆ ಮಾಡ್ತಾನೆ. ದೂರದ ನಮ್ಮ ಭಾರತ ದೇಶದ ಮೈಸೂರಿನ ಒಬ್ಬರು, ಅದು ಕರ್ನಾಟಕದ ಮೈಸೂರಿನ ರಾಜರು ಅವಳಿಗಾಗಿ ಒಂದು ಚರ್ಚನ್ನು ನಿರ್ಮಿಸಿಕೊಡ್ತಾರೆ ಅಂದರೆ ನಮ್ಮ ಭಾರತೀಯ ಅರಸರಲ್ಲಿರ್ತಕ್ಕಂಥ ಒಂದು ಮಾನವೀಯ ಗುಣ ಇದರಿಂದ ತಿಳಿಯುತ್ತೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you, bye.